ಇಲ್ಲ ನೋಡಿ, ಇಷ್ಟು ಸನ್ಸ್ಕ್ರೀನ್ ಯೂಸ್ ಮಾಡಿದೀನಿ. ಆದ್ರೆ ಸನ್ಸ್ಕ್ರೀನ್ ಅಂತೂ ಸೀಸನ್ ಬರೋದ್ರಿಂದ ನೀವು ಸನ್ಸ್ಕ್ರೀನ್ ಯೂಸ್ ಮಾಡ್ಕೊಳ್ಳಿ. ಯಾವ ಕಂಪನಿನಾದ್ರೂ ಪರವಾಗಿಲ್ಲ ನಿಮ್ಗೆ. ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ನಾನ್ ಸುಮಾ. ಇವತ್ತು ನಾನು ಸನ್ಸ್ಕ್ರೀನ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಈಗ ಸಮ್ಮರ್ ಟೈಮ್ ಬರೋದ್ರಿಂದ ಸನ್ಸ್ಕ್ರೀನ್ ತುಂಬಾನೇ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಬಟ್ ಸನ್ಸ್ಕ್ರೀನ್ ಇಂದ ನನ್ಗೇನೇನು ಯೂಸ್ಫುಲ್ ಆಗಿದೆ ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಬಟ್ ಸನ್ಸ್ಕ್ರೀನ್ ಎಲ್ಲರೂ ಯೂಸ್ ಮಾಡ್ಬೇಕಾಗತ್ತೆ. ಸನ್ಸ್ಕ್ರೀನ್ ಎಷ್ಟು ಬೆನಿಫಿಟ್ಸ್ ಇದೆ ಅಂತ ಹೇಳಿದ್ರೆ ಅಷ್ಟು ಬೆನಿಫಿಟ್ಸ್ ಇದೆ, ಯೂಸ್ ಮಾಡಲೇಬೇಕು. ಹೇಗಂತ ಹೇಳಿದ್ರೆ ಸನ್ನಿಂದ ಡ್ಯಾಮೇಜಸ್ ಆಗಿರೋದು, ಸನ್ ಬರ್ನ್ ಆಗಿರೋದನ್ನೆಲ್ಲ ಫುಲ್ ಕ್ಲಿಯರೆನ್ಸ್ ಕೊಡುತ್ತೆ. ಇನ್ನೊಂದು ಏನಂತ ಹೇಳಿದ್ರೆ ಸನ್ಸ್ಕ್ರೀನ್ ಇಂದ ಈಗ ನಾವು ತುಂಬಾ ಕ್ರೀಮ್ಸ್ ಗಳೆಲ್ಲ ಯೂಸ್ ಮಾಡ್ತಾ ಇರ್ತೀವಿ. ಆ ಕ್ರೀಮ್ಸ್ ಇಂದ ನಮ್ಗೆ ಎಷ್ಟೊಂದೆಲ್ಲ ಪ್ರಾಬ್ಲಮ್ಸ್ ಆಗ್ತಾ ಇರತ್ತೆ ಅಂತ ಹೇಳಿದ್ರೆ, ಸನ್ಸ್ಕ್ರೀನ್ ಈಗ ಒಂದ್ ಕ್ರೀಮು ಏನೋ ನಮ್ಗೆ ಪಿಂಪಲ್ಸ್ ಆಗಿರತ್ತೆ, ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಏನಾದ್ರೂ ಒಂದು ಸ್ಕಿನ್ ಇಶ್ಯೂಸ್ ಇರೋದ್ರಿಂದವ ಒಂದು ಪಿಂಪಲ್ ಆಗ್ಬಿಟ್ಟು ಅದಕ್ಕೋಸ್ಕರ ಒಂದ್ ಸ್ವಲ್ಪ ಕ್ರೀಮ್ ಹಚ್ಕೊಂಡು ಅದೆಲ್ಲ ಫುಲ್ಲು ಅದೇ ಸ್ವಲ್ಪ ಚಿಕ್ಕದಾಗ್ಬಿಟ್ಟು ಅದೇ ಎಲ್ಲ ದೊಡ್ಡದಾಗ್ತಾ ಬರತ್ತೆ. ಹಾಗಾಗಿ ಸನ್ಸ್ಕ್ರೀನ್ ಇಂದ ತುಂಬಾನೇ ಬೆನಿಫಿಟ್ಸ್ ಇರುತ್ತೆ. ಏನೇ ಒಂದು ನೀವು ಯಾವುದೇ ಕ್ರೀಮ್, ಮಾಯಿಶ್ಚರೈಸರ್ ಮತ್ತೆ ಸನ್ಸ್ಕ್ರೀನ್ ಅಂತೂ ಕಂಪಲ್ಸರಿ ಯೂಸ್ ಮಾಡ್ಬೇಕಾಗತ್ತೆ. ಸನ್ಸ್ಕ್ರೀನ್ ಇಂದ ತುಂಬಾನೇ ಯೂಸ್ ಇರುತ್ತೆ. ಮತ್ತೆ ಪಿಗ್ಮೆಂಟೇಶನ್ ಕ್ಲಿಯರ್ ಆಗುತ್ತೆ. ರೇಡಿಯೇಷನ್ ಇರೋದ್ರಿಂದ ನಾವು ಯಾವಾಗ್ಲೂ ಸಿಸ್ಟಮ್ ನೋಡ್ತಾ ಇರ್ತೀವಿ. ಹಾಗಾಗಿ ನಮ್ಗೆ ಫೇಸ್ ಮೇಲೆ ತುಂಬಾ ಸಿಂಗ್ ಆಗ್ಬಿಟ್ಟು ಅದು ಸನ್ ಡ್ಯಾಮೇಜಸ್ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನಾವು ಈಗ ಮನೆ ಒಳಗಡೆನೆ ಇರ್ತೀವಿ. ಮನೆ ಒಳಗಡೆನೆ ಇದ್ದಾಗ್ಲೂ ಎಲ್ಲಾ ಕಡೆನೂ ಲೈಟಿಂಗ್ಸ್ ಆನ್ ಮಾಡಿರ್ತೀವಿ. ಅದು ಬಂದ್ಬಿಟ್ಟು ನಿಮ್ಗೆ ಸನ್ ಡ್ಯಾಮೇಜಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಬಂದ್ಬಿಟ್ಟು ನೀವು ಮನೆ ಒಳಗಡೆನಾದ್ರೂ ಇರಿ, ಹೊರಗಡೆನಾದ್ರೂ ಹೋಗಿ ಕಂಪಲ್ಸರಿ ಸನ್ಸ್ಕ್ರೀನ್ ಯೂಸ್ ಮಾಡ್ಬೇಕಾಗತ್ತೆ. ಮತ್ತೆ ಇನ್ನೊಂದ್ ಏನಂತ ಹೇಳಿದ್ರೆ, ಸನ್ಸ್ಕ್ರೀನ್ ಇಂದ ಇನ್ನೂ ಏನ್ ಯೂಸ್ಫುಲ್ ಇದೆ ಅಂತ ಹೇಳಿದ್ರೆ, ಈಗ ತುಂಬಾ ಜನ ಯಾವ್ದಾದ್ರು ಕ್ರೀಮ್ಸ್ ಗಳೆಲ್ಲ ಹೇಳ್ತಾರೆ, ಈ ಕ್ರೀಮ್ಸ್ ಹಚ್ಚಿರೆ ಹೀಗಾಗ್ತೀವಿ, ಈ ಕ್ರೀಮ್ಸ್ ಹಚ್ಚಿರೆ ಹೀಗಾಗ್ತೀವಿ ಅಂತ ಹೇಳ್ಬಿಟ್ಟು ಸ್ಕಿನ್ ಎಲ್ಲ ತುಂಬಾನೇ ಹಾಳು ಮಾಡ್ಕೊಂಡು ಹೋಗಿರ್ತಾರೆ. ಸ್ಕಿನ್ ತುಂಬಾ ಡ್ಯಾಮೇಜಸ್. ಕಂಪನಿಗಳಿಗೆ ಕಂಫರ್ಟಬಲ್ ಅನ್ಸುತ್ತೆ ಆ ಕಂಪನಿ ಸನ್ಸ್ಕ್ರೀನ್ ಯೂಸ್ ಮಾಡ್ಕೊಳ್ಳಿ. ಬಟ್ 18 ವರ್ಷ ಆದ್ಮೇಲೆ ಪ್ರತಿಯೊಬ್ರು ಸನ್ಸ್ಕ್ರೀನ್ ಯೂಸ್ ಮಾಡ್ಲೇಬೇಕು. ಯಾಕಂತ ಹೇಳಿದ್ರೆ ಸನ್ಸ್ಕ್ರೀನ್ ಇಂದ ತುಂಬಾನೇ ಯೂಸ್ಫುಲ್ ಇರುತ್ತೆ, ಬೆನಿಫಿಟ್ಸ್ ಇದೆ. ನನಗೆ ಆಕ್ಚುಲಿ ಪಿಗ್ಮೆಂಟೇಶನ್ ತರ ಆಗಿತ್ತು, ಮತ್ತೆ ಪಿಂಪಲ್ಸ್ ಆಗೋದು, ಪಿಂಪಲ್ಸ್ ಹೋಗ್ತಾನೆ ಇರ್ಲಿಲ್ಲ. ಅವಾಗ ನಾನು ಡಾಕ್ಟರ್, ನಾನು ತುಂಬಾ ಜನ ಟೆಸ್ಟ್ ಮಾಡಿದಾಗ ಸನ್ಸ್ಕ್ರೀನ್ ಯೂಸ್ ಮಾಡಿ ಅಂತ ಹೇಳೋರು. ಕೆಲವೊಂದು ಡಾಕ್ಟರ್ ನೈಟ್ ಯೂಸ್ ಮಾಡಿ ಅಂತ ಹೇಳೋರು. ಲೋಷನ್ನಿಗೆ ಅಪ್ಲೈ ಮಾಡಿಬಿಟ್ಟು ಸನ್ಸ್ಕ್ರೀನ್ ಯೂಸ್ ಮಾಡಿ. ಫುಲ್ ಆಗಿದೆ. ನಾನು ಸನ್ಸ್ಕ್ರೀನ್ ಯಾವ ತರ ಯೂಸ್ ಮಾಡ್ತೀನಿ, ನಾನು ಅದನ್ನ ಯಾವ್ದು ಯೂಸ್ ಮಾಡಿ ಈಗ ಯಾವ್ದು ಯೂಸ್ ಮಾಡ್ತಾ ಇದ್ದೀನಿ, ಅದರಿಂದ ನಂಗೆ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅದನ್ನ. ನಾನು ಫಸ್ಟ್ ಸನ್ಸ್ಕ್ರೀನ್ ತಗೊಂಡಿರೋದು ನಾನು ಹಿಮಾಲಯದವ್ರದ್ದು ತಗೊಂಡಿದ್ದೀನಿ ನೋಡಿ, ಹಿಮಾಲಯ ಸನ್ಸ್ಕ್ರೀನ್ ತಗೊಂಡಿದ್ದೀನಿ. ಈ ಹಿಮಾಲಯ ಸನ್ಸ್ಕ್ರೀನ್ ಬಂದ್ಬಿಟ್ಟು ಇದು ಏನಕ್ಕೆ ಯೂಸ್ ಮಾಡ್ತಾ ಇತ್ತು ಅಂತ ಹೇಳಿದ್ರೆ, ಇದು ಫಸ್ಟ್ ಬಂದ್ಬಿಟ್ಟು ಇದು ಸನ್ಸ್ಕ್ರೀನು SPF ಈ ಸನ್ಸ್ಕ್ರೀನು. ಈ ಸನ್ಸ್ಕ್ರೀನ್ ನಾನು ಯೂಸ್ ಮಾಡಿದ್ದೀನಿ, ಯೂಸ್ ಮಾಡಿಲ್ಲ ಅಂತ ಹೇಳಿಲ್ಲ. ಇದನ್ನ ಒಂದು ಮಿನಿಮಮ್ ಒಂದು 3 ಮಂತ್ಸ್ ಆದ್ರೂ ಯೂಸ್ ಮಾಡಿದ್ದೀನಿ. ಯೂಸ್ ಮಾಡಿದಾಗ ನನಗೆ ಏಕೆ SPF 15 ಇರೋದ್ರಿಂದನೇ ನನಗೆ ಆಕ್ಚುಲಿ ನಾನು ತುಂಬಾನೇ ಬಿಸಿಲಿಗೆ ಹೋಗ್ತಾ ಇದ್ದೆ. ಯಾಕಂತ ಹೇಳಿದ್ರೆ ಗಾಡಿ ಓಡಿಸ್ಬೇಕಿದ್ರೆ ತುಂಬಾ ನನಗೆ ಟ್ಯಾನ್ ಆಗ್ತಾ ಇತ್ತು. ಹಾಗಾಗಿ ನನಗೆ 15 ಸಾಕಾಗ್ತಾ ಇರ್ಲಿಲ್ಲ. ಹಾಗಾಗಿ ನಾನು ಹಿಮಾಲಯ ಚೇಂಜ್ ಮಾಡ್ಕೊಂಡೆ. ಬಟ್ ನಂಗೆ ಇದನ್ನು ತುಂಬಾನೇ ಯೂಸ್ಫುಲ್ ಆಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ನಾನು ಆಗಿದೆ ನಿವ್ಯಾ ಬಂದ್ಬಿಟ್ಟು ಯಾರು ತುಂಬಾ ಡ್ರೈ ಸ್ಕಿನ್ ಇರತ್ತಲ್ವಾ, ತುಂಬಾನೇ ಡ್ರೈ ಇರತ್ತೆ ಅಲ್ವಾ, ಆ ಡ್ರೈ ಸ್ಕಿನ್ ಅವರಿಗೆ ತುಂಬಾ ಯೂಸ್ ಆಗುತ್ತೆ. ಬಟ್ ನನಗೆ ಇದು ಬಂದ್ಬಿಟ್ಟು ತುಂಬಾ ಮಾಯ್ಶ್ಚರೈಸರ್ ತರ ಆಗೋದು. ಪ್ಲಸ್ ಬಂದ್ಬಿಟ್ಟು ನನಗೆ ಇದು SPF 30 ಇತ್ತು. ಬಟ್ ನಮ್ದು ಈ ವೆದರಿಗೆಲ್ಲ, ಬ್ಯಾಂಗ್ಳೂರ್ ವೆದರಿಗೆಲ್ಲ ತುಂಬಾನೇ ಸೆಟ್ ಆಗೋದು. ಬಟ್ ನಂಗೆ ತುಂಬಾ ಮಾಯ್ಶ್ಚರೈಸರ್ ತರ ಆಗೋದು. ಮತ್ತೆ ಒಂಥರ ಫುಲ್ ಹೋಗ್ಬೇಕಿದ್ರೆ ನನ್ಗೆ ಏನೋ ಒಂಥರ ಅಷ್ಟು ಅನ್ಕಂಫರ್ಟಬಲ್ ಫೀಲ್ ತರ ಅನ್ಸೋದು ತುಂಬಾನೇ. ಹಾಗಾಗಿ ಬಂದ್ಬಿಟ್ಟು ನಾನು ಇದನ್ನು ಯೂಸ್ ಮಾಡಿದ್ದೀನಿ, 30 ಇದೆ, ಓಕೆನಾ. ಹಾಗಾಗಿ ಬಂದ್ಬಿಟ್ಟು ಈ ಸನ್ಸ್ಕ್ರೀನ್ ಯೂಸ್ ಮಾಡಿಲ್ಲ ಅಂತಲ್ಲ, ಇದನ್ನು ಯೂಸ್ ಮಾಡಿದ್ದೀನಿ. ನಿವ್ಯಾದನ್ನು ತುಂಬಾನೇ ಪಾನ್ಸು ಸೆಟ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಆಕ್ಚುಲಿ ನಾನು ಇದನ್ನ 1 ಮಂತ್ ಏನೋ ಯೂಸ್ ಮಾಡ್ಕೊಂಡೆ ಅನ್ಸುತ್ತೆ. ಬಟ್ ನನಗೆ ಬಂದ್ಬಿಟ್ಟು ತುಂಬಾನೇ ನಂದು ಡ್ರೈ ಸ್ಕಿನ್ ಇರೋದ್ರಿಂದ ನನಗೆ ಪಾನ್ಸ್ ಅಷ್ಟು ಸೆಟ್ ಆಗ್ಲಿಲ್ಲ. ಮತ್ತೆ ಇದ್ರಲ್ಲಿ ತುಂಬಾನೇ ಯೂಸ್ಫುಲ್ ಆಗೋ ಅಂಥದ್ದು ತುಂಬಾನೇ ಕೊಟ್ಟಿದ್ದಾರೆ. ಇದ್ರಲ್ಲಿ ಏನು ಅಂತ ಹೇಳಿದ್ರೆ UV protection ಕೊಟ್ಟಿದ್ದಾರೆ, ಸನ್ ಡ್ಯಾಮೇಜಸ್ ಆಗಿರೋದು ಕೊಟ್ಟಿದ್ದಾರೆ, ಸನ್ ಡ್ಯಾಮೇಜಸ್ ಮತ್ತೆ ನಿಮ್ ಇದು ಪಿಗ್ಮೆಂಟೇಶನ್ ಎಲ್ಲ ಕ್ಲಿಯರ್ ಆಗುತ್ತೆ. ಮತ್ತೆ ನಾನು ಇದನ್ನ ಚೆನ್ನಾಗಿ, ಯಾಕಂದ್ರೆ ನಂಗೆ ಸ್ವಲ್ಪ ಪಿಗ್ಮೆಂಟೇಶನ್ ತರ ಆಗಿತ್ತು, ಹಾಗಾಗಿ ಬಂದ್ಬಿಟ್ಟು ನಾನು ಪಾನ್ಸ್ ಚೆನ್ನಾಗಿದೆಯಲ್ವಾ, ಲೇಟೆಸ್ಟ್ ಆಗಿ ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇದು ತಗೊಂಡೆ. ಬಟ್ ನಂಗೆ ಇದು ಹಾಕಿದ ತಕ್ಷಣನೇ ಫುಲ್ಲು ನಂದು ತುಂಬಾ ಡ್ರೈ ಸ್ಕಿನ್ ಇರೋದ್ರಿಂದ ತುಂಬಾ ಪ್ಯಾಚಿ ಪ್ಯಾಚಿ ಅನ್ಸೋದು. ಹಾಗಾಗಿ ನಾನು ಇದನ್ನ ಯೂಸ್ ಮಾಡಿದೆ. ಯೂಸ್ ಮಾಡಾದ್ಮೇಲೆ ನನಗೆ ಆಫೀಸಿಗೆ ಹೋಗ್ಬೇಕಿದ್ರೆ ಎಲ್ಲ ಫುಲ್ಲು ಫೇಸ್ ಎಲ್ಲ ವೈಟ್ ವೈಟ್ ಅನ್ಸೋದು. ಹಾಗಾಗಿ ನಾನು ಪಾನ್ಸು ಪಿಕ್ ಮಾಡಿದೆ. ನನಗೆ ಪಾನ್ಸು ಇದನ್ನು ಯೂಸ್ ಮಾಡಿದ್ದೀನಿ, ಯೂಸ್ ಮಾಡಿಲ್ಲ ಅಂತಲ್ಲ, ಬಟ್ ಚೆನ್ನಾಗಿದೆ. ಬಟ್ ನನಗೆ ಡ್ರೈ ಸ್ಕಿನ್ನಿಗೆ ಅಷ್ಟು ಇಷ್ಟ ಆಗ್ಲಿಲ್ಲ. ಹಾಗಾಗಿ ಬಂದು ನ್ಯೂಟ್ರಿಜನ್ ಅವ್ರದ್ದು ಯೂಸ್ ಮಾಡಿದ್ದೀನಿ. ಇದು ಬಂದು 50+ ಇದೆ, ಪ್ಲಸ್ ಪ್ಲಸ್ ಇದೆ. ತುಂಬಾ ಡ್ರೈ ಸ್ಕಿನ್ ಆಗಿರೋದ್ರಿಂದ ನನಗೆ ತುಂಬಾ ಡ್ರೈ ಸ್ಕಿನ್, ಯಾಕಂದ್ರೆ ಹೇಳಿದ್ರೆ ನಿಂಗೆ ಹೊರಗಡೆ ಹೋಗ್ ಬಂದ್ರೆ ಸಾಕು ಫೇಸ್ ಎಲ್ಲ ಫುಲ್ ಡ್ರೈ ಆಗುತ್ತೆ, ತುಂಬಾ ಡಸ್ಟಿಗೆ ತುಂಬಾನೇ ಇದಾಗತ್ತೆ. ಹಾಗಾಗಿ ಬಂದ್ಬಿಟ್ಟು ನಾನು ಆಲ್ರೆಡಿ ನ್ಯೂಟ್ರಿಜನ್ ಅವ್ರದ್ದು ಯೂಸ್ ಮಾಡ್ತಾ ಇದ್ದೀನಿ. ಬಟ್ ನನಗೆ ನ್ಯೂಟ್ರಿಜನ್ ಅವ್ರ ಸನ್ಸ್ಕ್ರೀನ್ ಅಂತೂ ತುಂಬಾನೇ ಯೂಸ್ಫುಲ್ ಆಗಿದೆ. ಏಕಂತ ಹೇಳಿದ್ರೆ ಇದು ಬಂದ್ಬಿಟ್ಟು ಇದ್ರಲ್ಲಿ ಬಂದ್ಬಿಟ್ಟು ಇಂಗ್ರೀಡಿಯೆಂಟ್ಸ್ ಎಲ್ಲ ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ. ಪ್ಲಸ್ ಇನ್ನೊಂದು ಏನಂತ ಹೇಳಿ ಮಾಡುತ್ತೆ, ಪ್ಲಸ್ ಬಂದ್ಬಿಟ್ಟು ರಿಂಕಲ್ಸ್ ಇರೋದು ಫೇರ್ನೆಸ್ ಕೊಡುತ್ತೆ. ಪ್ಲಸ್ 99% ಮೇನ್ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಪಿಗ್ಮೆಂಟೇಶನ್ ಕ್ಲಿಯರ್ ಆಗುತ್ತೆ. ಇದ್ರಲ್ಲಿ ಬಂದ್ಬಿಟ್ಟು ತುಂಬಾನೇ ಯೂಸ್ಫುಲ್ ಆಗೋ ತರ ಇದೆ. ಮತ್ತೆ ನೀವು ಫೇಸಿಗೆ ಹಿಂಗ್ ಹಚ್ಕೊಂಡ್ರು ಇಮ್ಮಿಡಿಯೇಟ್ಲಿ ಫುಲ್ ಮಾಯ್ಶ್ಚರೈಸರ್ ತರ ಆಗ್ಬಿಟ್ಟು ಸ್ಕಿನ್ ಯಾವ ನಾರ್ಮಲ್ ಇರುತ್ತೆ ಆ ತರ ಇರುತ್ತೆ, ಮತ್ತೆ ಚೆನ್ನಾಗಿರುತ್ತೆ, ಒಂಥರ ಏನು ಫೀಲ್ ಅನ್ಸಲ್ಲ. ಹಾಗಾಗಿ ಬಂದ್ಬಿಟ್ಟು ನಂಗೆ ಸನ್ಸ್ಕ್ರೀನ್ ತುಂಬಾನೇ ನನ್ನ ಫೇಸಿಗೆ ತುಂಬಾನೇ ಸೆಟ್ ಆಗಿದ್ದು ಅಂದ್ರೆ ನ್ಯೂಟ್ರಿಜನ್ ಸನ್ಸ್ಕ್ರೀನು. ಬಟ್ ಯಾವುದೇ ಕಂಪನಿ ಆಗಲಿ, ಬಟ್ ನಿಮ್ಮ ಫೇಸಿಗೆ ಯಾವ್ದು ಕಂಫರ್ಟಬಲ್ ಇರುತ್ತೆ ಅದನ್ನ ಯೂಸ್ ಮಾಡ್ಕೋಬಹುದು. ಬಟ್ ನಂಗೆ ಸನ್ಸ್ಕ್ರೀನ್ ಎಲ್ಲ ಸನ್ಸ್ಕ್ರೀನು ಯೂಸ್ ಮಾಡಿದ್ದೀನಿ, ಬಟ್ ಸನ್ಸ್ಕ್ರೀನ್ ನಾನು ಬಿಟ್ಟಿಲ್ಲ. ಎಲ್ಲ ತರನು ಯಾವ್ದಾದ್ರು ಒಂದು ಕಂಪನಿದನ್ನ ನಾನು ಅಕಸ್ಮಾತ್ ಸೆಟ್ ಆಗಿಲ್ಲ ಅಂತ ಹೇಳಿದ್ರು ಬೇರೆ ಬೇರೆ ಸನ್ಸ್ಕ್ರೀನ್ ಅಂತೂ ಚೇಂಜ್ ಮಾಡ್ತಾನೆ ಇದ್ದೆ. ಬಟ್ ಸನ್ಸ್ಕ್ರೀನ್ ನಾನು ಯಾವುದನ್ನು ಚೇಂಜಸ್ ಅಂತೂ ಮಾಡಿಲ್ಲ. ಬಟ್ ತುಂಬಾನೇ ಚೆನ್ನಾಗಿದೆ ಸನ್ಸ್ಕ್ರೀನ್. ಸನ್ಸ್ಕ್ರೀನ್ ಇಂದ ತುಂಬಾನೇ ಯೂಸ್ಫುಲ್ ಇದೆ. ಯಾಕಂತ ಹೇಳಿದ್ರೆ ಇವಾಗಿನ ವೆದರ್, ಈಗ ನಾವೆಲ್ಲಾದ್ರೂ ವೆದರಿಗೆ ಹೋಗಿ ಬಂತು ಅಂದ ತಕ್ಷಣ ಬಿಸಿಲಂತೂ ಇದ್ದೇ ಇರುತ್ತೆ. ಎಲ್ಲಾ ಕಡೆನೂ ಸ್ಕಾರ್ಫ್ ಕಟ್ಕೊಂಡಂತೂ ಓಡಾಡಕ್ಕಾಗಲ್ಲ. ಹಾಗಾಗಿ ನೀವು ಸನ್ಸ್ಕ್ರೀನ್ ಎಲ್ಲರೂ ಯೂಸ್ ಮಾಡಿ. ಬಟ್ ನನಗೆ ಸನ್ಸ್ಕ್ರೀನ್ ಯೂಸ್ ಮಾಡೋದ್ರಿಂದ ನನಗಂತೂ ತುಂಬಾನೇ ಯೂಸ್ಫುಲ್ ಆಗಿದೆ. ಅದರಿಂದ ನಾನು ತುಂಬಾ ಬೆನಿಫಿಷಿಯಲ್ ಎಲ್ಲ ತಗೊಂಡಿದ್ದೀನಿ. ಹಾಗಾಗಿ ನಿಮಗೇನಾದ್ರೂ ಸನ್ಸ್ಕ್ರೀನು, ನನ್ನ ಎಕ್ಸ್ಪೀರಿಯನ್ಸು ಸನ್ಸ್ಕ್ರೀನ್ ನನಗೆ ತುಂಬಾ ಯೂಸ್ ಆಗಿರೋದನ್ನ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸನ್ನಿಂದ ತುಂಬಾ ಪ್ರೊಟೆಕ್ಟ್ ಮಾಡುತ್ತೆ, ಎಲ್ಲಾ ತರನು ಯೂಸ್ಫುಲ್ ಇರುತ್ತೆ. ಹಾಗಾಗಿ ನೀವು ಸನ್ಸ್ಕ್ರೀನ್ ಯೂಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.